ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome back to my YouTube channel. ನಾನಿವತ್ತು ಗಿಣ್ಣು ರೆಡಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ, ಬನ್ನಿ ನೋಡೋಣ ಆಯಿತಾ. ನಾನಿವತ್ತು ಇವಾಗ ಇರೋದು ಊರಲ್ಲಿ. ಸೊ ಊರಲ್ಲಿದ್ದರೆ ಯಾವಾಗ ಬೇಕೋ ಅವಾಗೆಲ್ಲ ಗಿಣ್ಣು ತಿನ್ಬೋದು. ಯಾಕಂತ ಹೇಳಿದರೆ ಊರಲ್ಲಿ ಒಬ್ಬರ ಮನೆ ಎಲ್ಲ ಒಬ್ಬರ ಮನೆ ಕರು ಹಾಕ್ತಾನೆ ಇರುತ್ತೆ, ಮತ್ತು ಅವರು ಹಾಲು ಅಥವಾ ಗಿಣ್ಣನ್ನ ಕೊಟ್ಟೆ ಕೊಡ್ತಾರೆ. ಸೊ ಹಾಗಾಗಿ ನಾನು ಮಾಡ್ತಿರೋದು ಹಸುವಿನ ಗಿಣ್ಣು ಆಯಿತಾ. ಇದಕ್ಕೆ ನಾನು 1 ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ, ಹಾಗೆ 3/4 kg ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನ ಸ್ವಲ್ಪ ಗುದ್ದಿ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ ಆಯಿತಾ. ಅದನ್ನು ನಾನು ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಒಂದು ದೊಡ್ಡ ಸ್ಪೂನ್ ತೊಗೊಂಡು ತಿರುಗ್ತಾ ಇದ್ದರೆ ಅದು ಕರಗುತ್ತಲ್ವ, ಆ ಥರ ಮಾಡಿಕೊಂಡೆ. ಆ ಥರ ಮಾಡ್ಕೊಂಡ ನಂತರ ಅದನ್ನು ನಾನು ಇನ್ನೊಂದು ಪಾತ್ರೆಗೆ ಶೋಧಿಸ್ಕೊತೀನಿ. ಯಾಕಂತ ಹೇಳಿದರೆ ಬೆಲ್ಲ ಕರಗಿದ ನಂತರ ಅದರಲ್ಲಿ ಏನಾದರೂ ಮಣ್ಣು ಕಲ್ಲೆಲ್ಲ ಸಣ್ಣ ಸಣ್ಣದಿರುತ್ತಲ್ವ, ಅದು ಹೋಗಲಿ ಅಂತ ಹೇಳಿ ಶೋಧಿಸ್ಕೊಂಡ ನಂತರ ನಾನು ಇದೇ ಈಗ ಫಸ್ಟು ಯಾವ ಪಾತ್ರೆಲಿ ಹಾಕಿದ್ದೀನಿ ಅದರಲ್ಲೇ ಗಿಣ್ಣು ಮಾಡ್ಕೊತಿರೋದು. ಮತ್ತು ಅದೇ ಪಾತ್ರೆಗೆ ರಿಟರ್ನ್ ಮಾಡಿಕೊಂಡು ಏಲಕ್ಕಿ ಮತ್ತು ಒಣ ಶುಂಠಿ ಪೌಡ್ರ್ ಹಾಕ್ಕೊತೀನಿ ಆಯಿತಾ. ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಬಂದಿತ್ತು. ಫಾರ್ the first time ನಾನೇ ಓನಾಗಿ ಮಾಡಿದ್ದು. ತುಂಬ ಈಸಿ, ತುಂಬ ಕಷ್ಟ ಏನಲ್ಲ. ಕೆಲವೊಂದು ಸಲ ಏನು ಗೊತ್ತಾ, ಓವರಾಗಿ ಬೆಂದುಬಿಡುತ್ತೆ, ಆವಾಗ ಒಂಥರ ಟೇಸ್ಟ್ ಆಗುತ್ತೆ. ಕೆಲವೊಂದು ಸಲ ಬೆಂದೇ ಇರಲ್ಲ, ಆವಾಗ ಒಂಥರ ಟೇಸ್ಟ್ ಆಗುತ್ತೆ. ಸೊ ಇದು ಪರ್ಫೆಕ್ಟಾಗಿ ಆ್ಯಸ್ ಎ ಕೇಕ್ ಕಟ್ ಮಾಡೋ ಥರ ಬಂದಿತ್ತು. ನಮ್ಮಮ್ಮಂಗೂ ಖುಷಿ ಆಯಿತು ಆಯಿತಾ. ಅವರು ಆ್ಯಕ್ಚುಲಿ ಮಾಡ್ತೀನಿ ಅಂತಿದ್ರು, ಅವ್ರು ಹೆಲ್ಪ್ ತೊಗೊಳ್ಳಿ ನಾನೇ ಮಾಡಿದ್ದು. ನನಗೂ ತುಂಬ ಖುಷಿ ಅನ್ನಿಸ್ತು. ನೋಡಿ, ಈ ಥರ ಬೆಲ್ಲಗಳು ಉಳ್ಕೊಂತು, ಅದನ್ನು ಸೈಡ್ಗಿಟ್ಟೆ. ಇದು ಗೀಬಲ್, ಹಾಂ ಹೇಳೋದೇ ಮರ್ತೆ ಆಯಿತಾ. ಲಾಸ್ಟಿಗೆ ಏಲಕ್ಕಿ ಶುಂಠಿ ಪೌಡ್ರೆಲ್ಲ ಹಾಕೊಂಡ ನಂತರ ಇದು ಗೀಬಲ್ ಕೊಟ್ಟಿರ್ತಾರಲ್ಲ, ಅದನ್ನು ಮಿಕ್ಸ್ ಮಾಡಿಕೊಂಡೆ. ಅಂದರೆ ಹಸು ಕರು ಹಾಕಿದಾಗ ಮೊದಲಿಗೆ ಕರ್ಕೊಳ್ಳೋ ಹಾಲು ಗೀಬ್ ಅಂತ ಹೇಳ್ತೀವಿ, ಅದನ್ನು ಮಿಕ್ಸ್ ಮಾಡಿಕೊಂಡು ನಾನು ಒಲೆಯಲ್ಲಿ ಮಾಡ್ತಾ ಇರೋದು ಆಯಿತಾ. ಮೊದಲಿಗೆ ಒಲೆನ ಕಸಿ, ಅಂದರೆ ಒಲೆನ ಹಚ್ಚಿಟ್ಟು ಬಂದ್ವಿ. ಅದಕ್ಕೆ ಇಡ್ಲಿ ಪಾತ್ರೆ ಇಟ್ಟು ನೀರು ಹಾಕಿ ಇಡ್ಲಿ ಪಾತ್ರೆ ಇಟ್ಟು ಬಂದಿದ್ದೆ. ನೆಕ್ಸ್ಟ್ ಅದ್ರ ಮೇಕೊಂದು ಪ್ಲೇಟ್ ಥರ ಮುಚ್ಚಿ ಅದ್ರ ಮೇಲೆ ನಾನು ಈ ಗಿಣ್ಣು ಮಿಕ್ಸ್ ಮಾಡಿದ್ದೀನಲ್ವ, ಅದನ್ನು ಇಟ್ಟು ಬೇಯಿಸಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು 1 ಅವರ್ ಬೇಯಿಸಿದರೆ ಸಾಕು, ಇಷ್ಟು ನೀಟಾಗಿ ಬರೋ ಉರಿಲಿ. ಅದಾದ ನಂತರ ನಾನು ಬೆಳಿಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ನಮ್ಮಮ್ಮ ತೆಗೆದು ಅದನ್ನು ಅರ್ಧ ಮಾಡಿಟ್ಟಿದ್ರು. ತುಂಬ ಪರ್ಫೆಕ್ಟಾಗಿತ್ತು, ಸ್ವೀಟ್ನೆಸ್ಸು ಕೂಡ ತುಂಬ ಚೆನ್ನಾಗಿತ್ತು. ತುಂಬ ಖುಷಿ ಆಯಿತು ಆಯಿತಾ. ಫುಲ್ ಹೆವಿ ಸ್ವೀಟ್ ಆಗಿರಲಿಲ್ಲ ಅಥವಾ ಸಪ್ಪೆ ಆಗಿರಲಿಲ್ಲ, ಈ ಥರ ಬಂದಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.